ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಫಕೀರ್ ರೋಡ ದೊಡ್ಡಮನಿ ಅಂತೇಳಿ ಎರಡು ಸರ್ತಿ ಮೆಂಬರ್ ಆದ್ರು. ನಾವು ಜನರಿಗೆ ಒಂದು ಹೆಚ್ಚು ಕಡಿಮೆ ಒಂದು ಮೂವತ್ತು ಮೂವತ್ತೈದು ಮನಿ ಕಟ್ಟಿಸ್ಕೊಟ್ಟಿವಿ ಜನರಿಗೆ. ಅವ್ರ ಕಡೆಗೂ ಒಂದು ರೂಪಾಯಿನೂ ತೋಳಿಲ್ಲ ನಾವು. ಆ ಪಾಪ ಬಡವರಿಗೆ ಮನಿ ಬಂದಿರ್ತಾವು, ಅವ್ರಿಗೆ ಸಹಾಯ ಮಾಡ್ಬೇಕು, ಗೌರ್ಮೆಂಟ್ ಕೊಟ್ಟೈತಿ. ಆ ಯಡಿಯೂರಪ್ಪನ ಕಾಲದಾಗ ಯಡಿಯೂರಪ್ಪರು ಮಾಡಿದ್ರು. ಅವಾಗ ಯಡಿಯೂರ ಯಡಿಯೂರಪ್ಪರು ಆ ಇದು ಇದ್ರಿ, ಮುಖ್ಯಮಂತ್ರಿ ಅವ್ರು ಇದ್ರಿ. ಅವಾಗನ ಅವ್ರು ಕೊಟ್ಟಾಗನ ಅದು ಎಲ್ಲ ಬಿಲ್ ಒಮ್ಮೆ ಬಂದು ಬಿಟ್ಟವ್ರಿ ಜನರಿಗೆ. ಒಂದನೇ ಬಿಲ್, ಎರಡನೇ ಬಿಲ್, ಮೂರನೇ ಬಿಲ್, ಹಿಂಗೆ ಯಡಿಯೂರಪ್ಪರು ಇದ್ದಾಗ ಎಲ್ಲಾ ಬಿಲ್ಲು ಕ್ಲೋಸ್ ಆಗ್ಬಿಟ್ಟವು. ಜನರಿಗೆ ಎಲ್ಲರಿಗೂ ಒಳ್ಳೆ ಕೆಲಸ ಆತು. ಆ ಪ್ರಕಾರ ಮೂವತ್ತೈದು ನಾಲ್ಕು ಮನಿ ಸಾಧನೆ ಅದು ಮನಿ ಕಟ್ಕೊಂಡು ಒಳ್ಳೆ ರೀತಿ ಅದಾರ ಈಗ ಅವರು ಜನರು. ನಾವು ಸರಿಯಪ್ಪ ಗೌಡ್ರು ನೀವು ಇದ್ದಾಗ ಒಳ್ಳೆ ಕೆಲಸ ಮಾಡಿರಿ, ನಿಮ್ಮ ಮನೆಯವರು ಒಳ್ಳೆ ಕೆಲಸ ಮಾಡಿದ್ರು ಮೆಂಬರ್ ಇದ್ದಾಗ ಅಂತ ಅವ್ರು ಹೇಳ್ಕೊಂಡ್ರು. ಆಮೇಲೆ ನಾವು ಮತ್ತೆ ಇದು ಸೊಸೈಟಿ ಜನರಿಗೆ ಸಾಲ ಕೊಡಿಸ್ಬೇಕಲ್ಲ, ಜನಕ್ಕೆ ರೊಕ್ಕ ಇಲ್ಲ, ಅವ್ರು ಏನಂದ್ರು ನಮ್ಗೆ ಸಾಲ ಕೊಡಿಸ್ರಿ ಗೌಡ್ರು ಅಂದ್ರು. ಅವಾಗ ನಾನು ಸೊಸೈಟಿಗೆ ನಿಂತು ಎರಡನೇ ಮೂರನೇ ಬಾರಿ ಆರಿಸಿ ಬಂದ ಈಗ ನಾನು ಯಾವ್ದು ಎರಡ್ ಸಾವಿರದ ಹದಿನೈದರಿಂದ ಇದು ಹತ್ತರಿಂದ ಇದು ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಹತ್ತರಿಂದ ಮೂರನೇ ಬಾರಿ ಅಲ್ಲಿ ಆರಿಸಿ ಬಂದಂತ ನಾನು ಹದಿನೈದು ವರ್ಷ ನಾನು ಬೀಡಲ್ಲಿ ಸಂಗಮೇಶ್ವರದಾಗ ನನಗೆ ಒಂಬತ್ತು ಹಳ್ಳಿ ಬರ್ತಾವು. ಕೂಡ್ಲಿಗಿ, ಸಂಗಮೇಶ್ವರ, ಸುಳಿಕಟ್ಟಿ, ಮಸಳಿಕಟ್ಟಿ, ಕಂದಿ, ಡುಂಬಳ್ಳಿ, ಹಟ್ಟಿನಾಳ, ಒಂಬತ್ತು ಹಳ್ಳಿ, ಒಂದು ಅದ್ರ ಗುಂಚಿ. ಇಟ್ಟು ಒಂಬತ್ತು ಹಳ್ಳಿಯಾಗ ಪಕ್ಕಿ ಕೊಡ್ರು ಅಂದ್ರೆ ಅವ್ರು ನೆನೆಸ್ತಾರಪ್ಪ, ಎಲ್ಲಾರು ಸಾಲ ಕೊಡ್ಸಿರಿ, ಒಳ್ಳೆ ಕೆಲಸ ಮಾಡ್ರಿ, ನಮ್ಗೆ ಬಡ್ಡಿ ಇಲ್ಲ ಅಂತ ಸಾಲ ಕೊಡ್ತೀರಿ, ಮತ್ ನಿಮ್ಗೆ ರೊಕ್ಕ ತುಂಬ್ತೇವಿ, ನಮ್ಗೆ ಬಡ್ಡಿ ಇರೋದಿಲ್ಲ, ಹೊಳ್ಳಿ ಮತ್ತೆ ನಮ್ಗೆ ಸಾಲ ಕೊಡ್ತೀರಿ ಅಂತ ಅವ್ರು ಒಳ್ಳೆ ಸಾಧನೆ ಮಾಡ್ಕೊಂಡು ಮತ್ತೆ ಅವ್ರಿಗೆ ರೇಷನ್ ಕೊಡ್ತೇವಿ. ಆಕಿ ಎಷ್ಟು ಕೊಡ್ತೈತಿ, ಗೌರ್ಮೆಂಟ್ ಎಷ್ಟು ಕೊಡ್ತೈತಿ, ಯಡಿಯೂರಪ್ಪ ಇದ್ದಾಗ ಎಷ್ಟು ಕೊಟ್ಟೈತಿ, ಈ ಸಿದ್ದರಾಮಯ್ಯ ನಾನು ಬಂದಾಗ ಎಷ್ಟು ಕೊಟ್ಟೈತಿ, ಮೊನ್ನೆ ಸಿದ್ದರಾಮಯ್ಯ ಬಂದಾಗ ಹತ್ತೈದು ಕೆಜಿ ಕೊಟ್ಟರು, ಅವ್ ಮೊದಲು ಕಡಿಮೆ ಇತ್ತು. ಏನ ಯಾವ ಸರ್ಕಾರ ಬಂದಾಗ ಆ ಯಾವ ಪ್ರಕಾರ ನಡ್ಕೊಂತಾರ ಆ ಪ್ರಕಾರ ನಾವು ಹೋಗ್ಬಿಟ್ಟೇವಿ. ಯಾಕ ದೊಡ್ಡ ಸರ್ಕಾರ ಮ್ಯಾಗ ಇದ್ದಾಗ ನಾವ್ ಇಲ್ಲಿ ಕೆಳಗೆ ಏನ್ ಮಾಡಕ್ ಬರೋದಿಲ್ಲ. ಯಾಕ ಅಲ್ಲಿ ಸರ್ಕಾರ ಮ್ಯಾಗಿದ್ದಾಗ ನಾವ್ ಇಲ್ಲಿ ನಡ್ಕೋಬೇಕು ಜನರಿಗೆ. ನಾವ್ ಇಲ್ಲದ ಅಲ್ಲಿ ಹೇಳ್ಕೊಂಡು ಅವ್ರು ದೊಡ್ಡವ್ರು ನಮ್ಮವ್ರು ಅದಾವ್ರು ಅವ್ರು ಅದಾರ ಅಂತ ನಾವ್ ಹೇಳ್ಕೋಬಾರ್ದು. ನಮ್ ಕೆಲಸ ಹೇಳ್ಕೊಟ್ಟಿದ್ರೆ ಜನರು ನಮ್ಗೆ ಏನ್ ಮಾಡಿರ್ತಾರೆ, ಮೆಂಬರ್ ಮಾಡಿರ್ತಾರೆ, ಆ ತಾಲೂಕ್ ಪಂಚಾಯತಿ ಮಾಡಿರ್ತಾರೆ, ಇಲ್ಲ ಗ್ರಾಮ ಪಂಚಾಯತ್ ಇದು ಜಿಲ್ಲಾ ಪಂಚಾಯತಿ ಮಾಡಿರ್ತಾರೆ, ಆ ಪ್ರಕಾರ ನಾವು ನಡ್ಕೋಬೇಕು. ನಾವ್ ಇಲ್ಲದ ದೊಡ್ಡ ಮಾಡ್ಕೊಂಡು ಎಮ್ ಎಲ್ ಎ ಅವ್ರು ಅದಾರ, ಎಂ ಪಿ ಅವ್ರು ಅದಾರ, ಆ ಮುಖ್ಯಮಂತ್ರಿ ಅದಾರ ಅಂತ ನಾವ್ ಹೇಳ್ಕೋಬಾರ್ದು. ಅವ್ರ ಪಾಡಿಗೆ ಅವ್ರು ಮಾಡ್ಕೊಂತಿರ್ತಾರೆ, ಅವ್ರ ಕೆಲಸ ಅವ್ರ ಪಾಡಿಗೆ, ನಮ್ ಪಾಡಿಗೆ ನಮ್ ಕೆಲಸ. ನಮ್ ಇದ್ದ ಸಾಧ್ಯ ನಾವು ಮಾಡ್ಕೋಬೇಕು. ನಾವ್ ಇಲ್ಲದ ಹೇಳ್ಕೊಂಡು ಮತ್ತೊಬ್ರದ್ದು ಹೆಸರು ಕೆಡ್ಸಬಾರ್ದು. ಅವ್ರ ಪ್ರಕಾರ ಅವ್ರ ಸಾಧನೆ ಅವ್ರು ಆರಿಸಿ ಬರ್ತಾರ, ಆ ಪ್ರಕಾರ ಅವ್ರು ನಡ್ಕೊಂತಾರ. ಅವ್ರ ಅವ್ರ ಆ ಜನರಿಗೆ ಗೊತ್ತಾಕತಿ ಬಿಜೆಪಿ ಹಂಗ, ಕಾಂಗ್ರೆಸ್ ಹಂಗ ಅದೆಲ್ಲ. ಈಗಿಂದ ಇಂದಿರಾ ಇಂದಿರಾ ಗಾಂಧಿ ಕಾಲದಾಗ ಎಂಬತ್ನಾಲ್ಕರಿಂದ ಎಂಬತ್ನಾಲ್ಕರಾಗ ಇಂದಿರಾ ಗಾಂಧಿ ತೀರ್ಕೊಂಡ್ಲು. ಅದಕ್ಕಿಂತ ಮೊದಲ ಹತ್ತು ವರ್ಷದಿಂದ ಇದ್ಲಕ್ಕೆ ಇಂದಿರಾ ಗಾಂಧಿ ಉಳವನೇ ಒಡೆಯ ಅಂತ ಎಲ್ಲಾ ರೈತರಿಗೆ ಜಮೀನು ಕೊಡ್ಸಿಳಕಿ. ಈಗ ಯಾವ ಕೊಡ್ಸಾವನಿಲ್ಲ, ಬರೀ ಬಡ್ಡಿ ತಿಂತಾರ, ಆ ಸಾಲ ಮಾಡ್ತಾರ, ಆ ಜನರನ್ನ ಹೊಡೆದು ಹಾಕ್ತಾರ. ಆದ್ ಬೇಡ, ಇಂದಿರಾ ಗಾಂಧಿ ಇದ್ದಾಗ ಉಳುವನೇ ಒಡೆಯ ಅಂತ ಒಂದು ಕಾಯ್ದೆ ಮಾಡ್ಕೊಂಡು ಜನರಿಗೆ ಐದೈದು ಎಕರೆ ಹತ್ತು ಎಕರೆ ಆಸ್ತಿ ಕೊಡ್ಸಾಳಕಿ ಇಂದ್ರಮ್ಮ. ಇಂದ್ರಮ್ಮ ಮಾಡಿದಂತ ಕಾಯ್ದೆ ಈ ಜನರಿಗೆ ಯಾರಿಗೂ ಮಾಡಕ್ ಆಗುದಿಲ್ಲ, ಯಾವ ಮೋದಿಗೂ ಆಗುದಿಲ್ಲ, ಅವ್ರ ಅಪ್ಪಗೂ ಆಗುದಿಲ್ಲ. ಇದು ಸಾಧ್ಯ ಇದು. ಯಾವ ಬಡ್ಡಿ ಸಾಲ ಅಂತ ಈಗ ಏನು ಮಾಡಿಲ್ಲ. ಆ ರೊಕ್ಕ ಕೊಡೋ ಬಡ್ಡಿ ಸಾಲ ತಗೊಳ್ದು ಆ ಚೈತನ್ಯ ಇದು ಅಂತೇಳಿ ಅದು ಅದು ಮಾಡ್ಯಾನ. ಏನು ಹೇಳ್ತಾರೆ, ಹೆಣ್ಮಕ್ಳು ಕೊಡ್ಬೇಕು, ಗಂಡ ಮಕ್ಳು ಯಾರು ಬಂದ್ ರೊಕ್ಕ ರೊಕ್ಕ ಬರೋದಲ್ಲ, ಅದು ರೊಕ್ಕ ಸುಳ್ಳು ಡೊಮಿ. ಆ ಮಾಡೋದು ಏನಂತ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿಗೆ ಅಲ್ಲಿ ರೊಕ್ಕ ಕಟ್ಟೋದು, ಇಲ್ಲಿ ರೊಕ್ಕ ಕಟ್ಟಿಸೋದು, ಆ ಹಂತ ಆಜ್ಞೆ ಮಾಡ್ತಾನ ಮ್ಯಾಗ. ಆಮೇಲೆ ಪಾಕಿಸ್ತಾನದ ಮುಸಲ್ಮಾನರು ಹಿಂಗೆ, ಆ ವಿದೇಶದಾಗ ಹಿಂಗೆ, ಅದನ್ನ ಮಾಡೋದು ದೊಡ್ಡದಲ್ಲ. ನಮ್ಮ ಸರ್ಕಾರ, ನಮ್ಮ ವಿದೇಶ, ನಮ್ದು ಹೆಂಗೈತಿ ಹಂಗ ನಡ್ಕೋಬೇಕು. ಮೊದಲು ನಮ್ಮ ಮನಿ ನೋಡ್ಕೋಬೇಕು. ನಮ್ಮ ಮನ್ಯಾಗ ನಮ್ಮ ತಾಯಿ, ನಮ್ಮ ತಂದಿ, ನಮ್ಮ ಹೆಂಡ್ರ ಮಕ್ಳು ಹೆಂಗದಾರ, ಅವ್ರು ಬರ್ತಾನ ಐತೆ, ಉಣ್ತಾರಿಲ್ಲ, ಉಂಡು ಚಂದ ಮಕ್ಕೋತಾರ, ಹೊಲಕ್ ಹೋಗ್ತಾರಿಲ್ಲ, ಅದನ್ನ ನೋಡ್ಕೊಂಡು ನಾವು ಬಾಳೆ ಮಾಡಿದ್ರೆ ಮಾತ್ರ ನಾವು ಬದುಕ್ತೇವಿ. ಜಮೀನ್ ನಮ್ದು, ದುಡಿಯಾರ ನಾವು. ಇಲ್ಲದ ಈ ಸೌಕರ್ಯ ಹೊರಗೆ ಮಾಡ್ಬಿಟ್ರೆ ಅದೇನ್ ಬರೋದಿಲ್ಲ. ಯಾವ್ದು ಸರ್ಕಾರ ಲಿಫ್ಟಿ ಕಟ್ಕೊಂಡು ಯಾವ್ದು ಮಾಡೀನಿ ಅಂತ ಯಾವ್ದದ್ದು ಮಾಡಿದ್ರೆ ಅದು ಆಗಿ ಬರೋದಿಲ್ಲ. ಇದು ನಮ್ಮ ಅನಿಸಿಕೆ.
ನೀವು ಕೂಡ ನೀವು ಕೂಡ ಕಾಂಗ್ರೆಸ್ಸಿಗೆ ಬೆಂಬಲ ಇದೀರಿ ಅಂತ.
ಅದಲ್ಲ, ಅದೇ ನಾವು ಮೊದಲು ಬಿಜೆಪಿ ಇದ್ವಿ. ಮೊದಲು ಬಿಜೆಪಿ ಹದಿನೈದು ವರ್ಷ ಮಾಡೀನಿ. ಯಾರ ಯಡಿಯೂರಪ್ಪ ಇದ್ದಾಗ ಹದಿನೈದು ವರ್ಷ ಬಿಜೆಪಿ ಇದ್ನಿ.
ನೀವು
ಮನೆ ಲಾಡ್ ಅವ್ರ ಕೊಟ್ಟಾಗ ನಾ ಈಗ ಹೋಗಿ ಈಗ ಎರಡೂವರೆ ವರ್ಷ ಮೂರು ವರ್ಷ ಆತಿಗೆ ಹೆಚ್ಚು ಕಡಿಮೆ ಕಾಂಗ್ರೆಸ್ ಮಾಡೇನಿ.
ಲಾಡ್ ಅವ್ರು ಒಳ್ಳೆ ಕೆಲಸ ಮಾಡ್ಯಾರ ಅಂತ ಅಭಿಪ್ರಾಯ.
ಇಲ್ಲ, ಅವ್ರು ಮಾಡ್ಯಾರ ಒಳ್ಳೆ ಕೆಲಸ, ಸಾಧನೆ ಮಾಡಿದ್ ಮಾಡ್ಯಾರ ಅವ್ರು. ಯಾಕಂದ್ರೆ ಬೇರೆ ಊರಾರ ಅವ್ರು, ಆದ್ರೆ ಅವ್ರಿಗೆ ಅಲ್ಲಿ ಅವ್ರ ತಾಲೂಕು ಅವ್ರು ಇದು ಅವ್ರಿಗೆ ಗೊತ್ತಿರ್ತೈತಿ.
ಏನ್ ಒಳ್ಳೆ ಕೆಲಸ ಮಾಡ್ರಿ ಅಂತೀರ ಅವರು?
ಮಾಡ್ಯಾರ, ಸಾಧನೆ ಮಾಡ್ಯಾರ, ಬಡವ್ರಿಗೆ ಇದು ಬರ್ತೈತೆ. ಏನ್ ತಿಳಿದಟ್ಟು ಅಟ್ಟ ಮಾಡ್ಕೊಂಡು ಮಾಡ್ಯಾರ. ಕೆಲವು ಮಂದಿ ಹೇಳ್ಯಾರ ಈಗ ಅವ್ರು ಅನೇಕ ಹೇಳತ್ತಾರ, ಕೆಲವೊಂದು ರೋಡ್ ಮಾಡತ್ತಾರ, ಕೆಲವೊಂದು ಪ್ಲಾಟಿಂದ ಬಿಲ್ ಕೊಡ್ಸಾತಾರ, ಕೆಲವೊಂದು ಅವರು ಸಾಧನೆ ಮಾಡತ್ತಾರ. ಯಾರ ಮೋದಿ ಸರ್ ಅವ್ರು ತಿಳಿದಟ್ಟು ಮಾಡ್ಯಾರ. ಕಾರ್ಮಿಕರ ಸಚಿವರು ಅದಾರ, ಮತ್ತೆ ಕಾರ್ಮಿಕರದ ಆ ರೊಕ್ಕ ಬಂದಿಲ್ಲ ಅಂದ್ರೆ ಅದಕ್ಕೂ ಸಾಧನೆ ಮಾಡ್ಯಾರ ಕಾರ್ಮಿಕರಾಗಿ. ಎಲ್ಲಾ ಕಡೆಗಿನೂ ಮೋದಿ ಅವರು ಅವರು ಮಾಡ್ಯಾರ, ನಾವಿಲ್ಲ ಅನ್ಬಾರ್ದು. ಮೋದಿ ಅವರು ಮಾಡ್ಯಾರ, ನಮ್ಮ ಸರ್ಕಾರನೂ ಮಾಡೈತಿ, ಬಟ್ ಮಾಡ್ಕೊಂಡು ಹೊಂಟೇವಿ.
ಹ್ಮ್ ಆ ನೀವು ನೀವು ಕೂಡ ಫಸ್ಟ್ ಇವಕ್ಕೆಲ್ಲ ಬರ್ಬೇಕಾದ್ರ ನಿಮ್ದ ಏನ ಕೃಷಿ ಕುಟುಂಬದಿಂದ ಬಂದ್ರೆ ಅಥವಾ ಏನ್ರ ನಿಮ್ಮ ಅಪ್ಪಾರ?
ಇದು ನಮ್ಮ ಅನಿಸಿಕೆ. ನಾವು ಕೃಷಿ ಕುಟುಂಬದಿಂದ ನಾ ಕಮ್ತಾನ ಮಾಡವ, ನನಗೆ ರಾಜಕಾರಣ ಗೊತ್ತಿದ್ದಿದ್ದಿಲ್ಲ.
ಹ್ಮ್ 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 ಹ್ಮ್
ರಾಜಕಾರಣ ಮಾಡಕ್ ಅನ್ನಕ್ಕೇನೈತೆ, ಮನ್ಯಾಗ ಯಪ್ಪ ನೀನು ಹೋಗಿ ಕಲಟಿ ಅಡ್ಡಾಡಿ ಬಾ ಅಂತಿದ್ರು.
ಹ್ಮ್ ಹ್ಮ್
ಅಂದ್ರೆ ಏನು ಹೊಲದ್ದು ಮನಿದು ಏನು ಸಾಲ ಬರ್ತೈತಿ, ಏನು ಕೊಡೋದು ಅಂತ ಹಿಂಗ ಅಂತಿದ್ರು. ನಾನು ದಿನನಿತ್ಯ ದುಡಿಯವ, ಈಗೂ ದುಡ್ತೇನಿ, ಈಗೂ ಮುಂಜಾನೆ ಹೊಲಕ್ಕೆ ಹೋಗಿ ನೀರ್ ಹಾಕಿ ಬರ್ತಾನಿ, ಈಗೂ ದಿನನಿತ್ಯ ನನ್ನ ಕಮ್ತ. ನಾನು ಅರವತ್ತೆರಡು ವಯಸ್ಸಿಗೆ, ನಂಗೆ ಅರವತ್ತೆರಡು ವಯಸ್ಸು ಅಂದ್ರೆ ಮಕ್ಳು ಒಬ್ಬ ಮಗ ಮಗ ಬೆಂಗಳೂರಾಗ ನೌಕರಿ ಅದನ, ಒಬ್ಬ ಮಗ ಕಮ್ತ ಮಾಡ್ತಾನ.
ಹ್ಮ್.
ಆದ್ರೂ ನಂದೇನೈತಲ್ಲ, ನಾನು ಊರಾಗನ ಹಾಯ್ಪಾಯ್ ಕಮ್ತ ಮಾಡ್ಕೊಂಡ ಎಲ್ಲ ಅಂಗಳ ಕಸ ಬಾಗಲ ಹುಡ್ಕೊಂಡು ಮನಿ ತೊಳ್ಕೊಂಡು ಮನಿ ಸ್ವಚ್ಛ ಇಟ್ಕೊಂಡು ಮತ್ತೆ ಕಲಟಿಗೆ ರಾಜಕೀಯ ಮಾಡಕ್ ಬರ್ತೀನಿ. ಯಾವ ಪಾಪ ಬಡವ್ರು ಹೆಣ್ಮಕ್ಳು ಓಡಿ ಹೋಗಿದ್ವು, ಆಮೇಲೆ ಅಲ್ಲಿ ಇಲ್ಲಿ ಲಪಡ ಆಗಿದ್ವು, ಮೋಸ ಆಗಿದ್ವು, ಹೊಲ ಮನಿ ನ್ಯಾಯ, ಆ ನ್ಯಾಯ ತಿರ್ಸಾಕ ಗೌಡ್ರು ಕಲಟಿ ಬರ್ತಾರೆ. ವಾಲ್ಮೀಕಿ ಸಂಘದ ಅಧ್ಯಕ್ಷ ಹಾಕೊಂಡು ಅದೇವಲ್ಲ, ಆ ಸಲುವಾಗಿ ಇಲ್ಲಿ ಬಂದು ಹಿರಿಯತನ ಮಾಡ್ತೇವಿ. ನಾವು ಇವತ್ತು ಪೊಲಿಟಿಷಿಯನ್ ನಾನು ಕಂಪ್ಲೀಟ್ ಇಲ್ಲ, ಈಗೆಲ್ಲ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆತ ಪೊಲಿಟಿಷಿಯನ್ ನಮ್ ಕಂಪ್ಲೀಟ್ ಇಲ್ಲ. ಎಲ್ಲ ಆ ಪೊಲೀಸ್ ಇಲಾಖೆಯವರು ನಮ್ಗೆ ಬರೆದು ಕೊಡ್ತಾರೆ. ಆ ಪ್ರಕಾರ ನಡ್ಕೊಂಡು ಬಂದೀವಿ. ನಾವು ಹೋದೇವಿ ಅಂದ್ರೆ ನಮ್ ಮರ್ಯಾದೆ ಕೊಡ್ತಾರೆ.
ಅಂದ್ರ ನೀವು ಅಂದ್ರ ನೀವು
ಹಿರಿಯರ ತಾಲೂಕಿನ ಮಂದಿನೂ ಮರ್ಯಾದೆ ಕೊಡ್ತೈತಿ.
ಮತ್ ಜಾತಿ ಗೊತ್ತಿಲ್ಲ ನಂಗೆ, ಆ ಜಾತಿ ಈ ಜಾತಿ ಗೊತ್ತಿಲ್ಲ.
ನಿಮ್ಗೆ
ಜಾತಿ ಇಟ್ಕೊಂಡು ಹಿರಿತ ಮಾಡಲ್ಲ. ನಾವು ಜಾತಿ ತಗೊಂಡು ಯಾರಿಗೂ ಒಂದು ಅಟ್ರಾಸಿಟಿ ಕೇಸು ಮಾಡಿಲ್ಲ. ಇವತ್ತಿಗೆ ನಮ್ದೇನು ಇದು ಇಲ್ಲ. ನಾವು ಜಾತಿ ಬಿಟ್ಟ ಮಾತಾಡವ. ಬರ್ರಿ ಇಲ್ಲಿ ಸ್ವಾಮಿಯಾರ ಅಂತ ಸ್ವಾಮಿಗಳು ಬಂದು ಅವ್ರಿಗೆ ಅನ್ನೋದು, ಇವ್ರು ಬಂದೇ ಬರ್ರಿ ಇಲ್ಲಿ ಅನ್ನೋದು, ಎಲ್ಲಾರು ಕೂಡ ಬೆರ್ಸ್ಕೊಂಡಿರ ನಾವು. ನಮ್ ಜಾತಿಯಿಂದ ಬರ್ದಾರ ಅವ್ರು.
ಈಗ ನಿಮ್ಮಂತ ಹಿಂಗೆ ಅನೇಕ ಹಿರಿಯರು ಇದ್ರೆ ಸಾಕಷ್ಟು ಸಮಾಜ ಸುಧಾರಣೆ ಆಗ್ಬೋದಾಗಿತ್ತು.
ಅಲ್ಲ ಮಾಡ್ಬೋದು ಸಾಧನೆ, ಆದ್ರೆ ಹಂಗ್ ಮಾಡುದು ಜಾತಿ ಮಾಡಕ್ ನೋಡ್ತಾರೆ.
ಹಾಂ.
ಆ ಜಾತಿಯಿಂದ ಲಿಂಗಾಯತರ ಅಂತ ಒಬ್ರು ಹೋಗಾರ, ಐನಾರ ಅಂತ ಹೋಗಾರ, ಮುಸ್ಲಿಂ ಅಂತ ಒಬ್ಬ ಬಂದ ಅಂತಾನೆ, ಏ ನಮ್ಮ ಮಂದಿ ಬರೀ ಅಂತಾರೆ, ಆಮೇಲೆ ಲಿಂಗಾಯತರು ಬರೀ ಅಂತಾರೆ, ಏ ಮರಾಠ ಬರೀ ಅಂತಾರೆ, ಏ ನಾವು ಒಟ್ಟರ ಮಂದಿ ಬರೀ ಅಂತಾರೆ, ಏ ಹಿಂಗೆ ಕೆಲವೊಂದು ಏ ನಾವು ವಾಲ್ಮೀಕಿ ಬರೀ ಅಂತಾರೆ.
ಹ್ಞೂ ಹ್ಞೂ ಹ್ಞೂ.
ನಾವು ಅದನ್ನ ಮಾಡಿಕೊಡ್ದು. ನಮ್ಮ ವಾಲ್ಮೀಕಿ ಮಂದಿನೂ ಯಾರಿಗೆ ಹೋಗಿ ಏನು ದ್ರೋಹ ಮಾಡಿಲ್ಲ, ಕೆಟ್ಟ ಮಾಡಕ್ ಹೋಗಿಲ್ಲ. ಈಗಂತೂ ಒಳ್ಳೆ ರೀತಿ ನಡ್ಕೊಂಡು ಈಗ ಒಳ್ಳೇದು ಸಾಧನೆ ಮಾಡೀವಿ. ಜನರು ನಮ್ಮ ಕೂಟ ಭಾಳ ಚಲೋ ಅದಾರ, ನಾವು ಅವ್ರ ಬಗ್ಗೆ ಚಲೋ ಅದೇವಿ, ಸರ್ಕಾರಕ್ಕೂ ಚಲೋ ಅದೇವಿ. ನಮ್ಮ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.